ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ದಿನ ನಾವು ಸಮನಾರ್ಥಕಗಳ ಬಗ್ಗೆ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ. 2025ರ ವಾರ್ಷಿಕ ಪರೀಕ್ಷೆಗೆ ಸಮಾನಾರ್ಥಕ ಮೇಲೆ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದ. ಇದು ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಆಗಿರುವುದರಿಂದ ಇದನ್ನ ನೀವು ಕಂಪ್ಲೀಟ್ ಆಗಿ ನೋಡ್ರಿ. ಇಲ್ಲಿವರೆಗೆ ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಮೊದಲು ಅದನ್ನ ಮಾಡ್ಕೊಡ್ರಿ ಅಂತೇಳಿ ಹೇಳ್ತಾ ವಿಡಿಯೋನ ನಾನು ಏನ್ ಮಾಡ್ತಾ ಇದ್ದೀನಿ, ಪ್ರಾರಂಭಿಸ್ತಾ ಇದ್ದೀನಿ. ಇದೇ ರೀತಿ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂಗ ಎಲ್ಲಾ ವಿಡಿಯೋಗಳನ್ನ ನಾನು ಮಾಡ್ತೀನಿ ಅಂತೇಳಿ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ. ಈ ವಿಡಿಯೋದಲ್ಲಿ ನಾವು ಸಮಾನಾರ್ಥಕಗಳ ಬಗ್ಗೆ ಅಧ್ಯಯನ ಮಾಡೋಣ. ಏನು ಸಮಾನಾರ್ಥಕ, ನಾವು ಸಮಾನಾರ್ಥಕಗಳನ್ನ ಯಾವ ರೀತಿ ಗುರುತಿಸಬಹುದು ಅಂತೇಳಿ ಅಂದಾಗ, ಯಾವುದೇ ಒಂದು ಪದಕ ಸಮವಾಗಿರುವಂತಹ ಪದ, ಹೌದಾ, ಅದರೇ ಅರ್ಥವನ್ನು ಕೊಡುವಂತಹ ಪದ ಆಗಿರ್ತದ, ಅದನ್ನ ಸಮಾನಾರ್ಥಕ ಅಂತೇಳಿ ಕರಿತೀವಿ. ಇದರ ಬಗ್ಗೆ ನಿಮಗೆ ಜಾಸ್ತಿ ಬೇಕಂದ್ರೆ ನೀವು ಕನ್ನಡ ನಿಘಂಟಿನ ಬಗ್ಗೆ ಸ್ವಲ್ಪ ನೀವು ತಿಳ್ಕೊಬೇಕಾಗ್ತದ. ಅದೇ ರೀತಿ ಇದರ ಮೇಲೆ ಪ್ರಶ್ನೆ ಬರುವುದರಿಂದ ನಾವು ಕಂಪ್ಲೀಟ್ ಆಗಿ ಯಾವ ರೀತಿ ಒಂದು ಪ್ರಶ್ನೆ ಬರ್ತದ ಅಂತೇಳಿ ನಾವು ನೋಡ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಇಲ್ಲಿ ಭೂಮಿ ಅದ, ಹೌದಾ? ಭೂಮಿಯನ್ನ ನಾವು ಏನಂತೇಳಿ ಕರಿತೀವಿ ಅಂತ ಹೇಳಿ ಅಂದಾಗ ಭೂಮಿಯನ್ನ ಅವನಿ ಅಂತೇಳಿ ಕರಿತೀವಿ, ಧರೆ ಅಂತೇಳಿ ಕರಿತೀವಿ, ಪೃಥ್ವಿ ಅಂತೇಳಿ ಕರಿತೀವಿ, ಎಳೆ ಅಂತೇಳಿ ಕರಿತೀವಿ, ವಸುದೆ ಅಂತೇಳಿ ಕರಿತೀವಿ. ಈ ರೀತಿ ಎಲ್ಲವೂ ಒಂದೇ, ಬೇರೆ ಅರ್ಥ ಕೊಡುದಿಲ್ಲ, ಎಲ್ಲವೂ ಒಂದೇ ಅರ್ಥವನ್ನ ಕೊಡ್ತಾವ, ಅವುಗಳನ್ನ ಸಮಾನಾರ್ಥಕ ಅಂತೇಳಿ ಕರಿತೀವಿ. ಬ್ಯಾರೆ ಅರ್ಥ ಕೊಡ್ತಿತ್ತು ಅಂದ್ರ ನಾನಾರ್ಥಕ ಅಂತೇಳಿ ಕರಿತೀವಿ. ಸಮಾನಾರ್ಥಕ ಅಂದ್ರ ಒಂದೇ ಅರ್ಥ, ಒಂದೇ ಅರ್ಥವನ್ನು ಕೊಡುವಂತ. ಓಕೆ, ನಿಮಗೆ ಗೊತ್ತಿರಲಿ. ಒಂದಿಷ್ಟು ನಾವು ಎಕ್ಸಾಂಪಲ್ಸ್ ಗಳನ್ನ ನಾವು ಇಲ್ಲಿ ಡಿಸ್ಕಷನ್ ಮಾಡೋಣ ಅಂತ. ಸೊ ಈ ರೀತಿ ಎಕ್ಸಾಂಪಲ್ಸ್ ನಮಗೆ ಬರ್ತಾವ. ಒಂದನೇದು ಏನು ಅಂತೇಳಿ ಅಂದಾಗ ಸಮಾನಾರ್ಥಕಗಳಲ್ಲಿ ಚಂದ್ರ. ಚಂದ್ರ ಅಂದ್ರು ಒಂದೇ. ಚಂದ್ರನನ್ನ ನಾವು ಶಶಿ ಅಂತೇಳಿ ಕರಿತೀವಿ, ಸೋಮ ಅಂತೇಳಿ ಕರಿತೀವಿ, ತಿಂಗಳು ಅಂತೇಳಿ ಕರಿತೀವಿ, ಇಂದು ತಿಂಗಳು ಅಂತೇಳಿ ಕರಿತೀವಿ, ಇಂದು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕಾಂತಾರ ಒಂದು ಫಿಲ್ಮ್ ಬಂದಿತ್ತು ನೋಡ್ರಿ. ಕಾಂತಾರ ಅಂದ್ರ ಕಾಡು. ಸೊ ಕಾಡು. ನೆಕ್ಸ್ಟ್ ಕಾಡನ್ನ ಏನಂತೇಳಿ ಕರಿತೀವಿ? ಅರಣ್ಯ ಅಂತೇಳಿ ಕರಿತೀವಿ, ವನ ಅಂತೇಳಿ ಕರಿತೀವಿ, ಅಡವಿ ಅಂತೇಳಿ ಕರಿತೀವಿ, ಬನ ಅಂತೇಳಿ ಕರಿತೀವಿ. ಸೊ ನೀವು ಯಾವುದಾದರೂ ಒಂದು ಬರೆದ್ರ ನಡೀತದ. ಇದರಲ್ಲಿ ಕೇಳುವಂತಹ ಸಾಧ್ಯತೆ ಇರ್ತದ. ನಾನೇನ್ ಡಿಸ್ಕಷನ್ ಮಾಡ್ತೀನಲ್ಲ, ಮ್ಯಾಕ್ಸಿಮಮ್ ಇದರಲ್ಲಿ ಕೇಳುವಂತಹ ಸಾಧ್ಯತೆ ಇರ್ತದ. ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದ್ರ ನೀವು ಎಂತದ್ ಕೇಳಿದ್ರು ಬಡಸ್ತೀರಿ. ಭಾನು, ಭಾನು ಅಂದ್ರೆ ಏನು ಅಂತ ಹೇಳಿ ಅಂದಾಗ ಆಕಾಶ. ನೆಕ್ಸ್ಟ್ ಅಗಸ, ನೆಕ್ಸ್ಟ್ ಗಗನ. ಸೊ ಇವೆಲ್ಲವೂ ಏನಪ್ಪಾ ಅಂದ್ರ ಆಕಾಶವನ್ನ ಬಿಂಬಿಸ್ತವ ಅಥವಾ ಬಾನನ್ನು ಬಿಂಬಿಸುವಂತಹ ಕೆಲಸವನ್ನ ಮಾಡ್ತವ. ಕೂಳು ತಿಂದಿ ಇಲ್ಲ ಅಂತೇಳಿ ಕೇಳ್ತಾರ, ಕೂಳ ತಿಂದಿ ಇಲ್ಲ ಅಂತೇಳಿ ಕೇಳ್ತಾರ. ಕೂಳ ಅಂದ್ರೆ ಏನ್ರಿ? ಊಟ, ಅನ್ನ, ಆಹಾರ, ತಿಂಡಿ, ತಿನಿಸು ಮತ್ತು ಭೋಜನ. ಸೊ ಹಂಗಾಗಿ ಕೂಳಂದ್ರೆ ಏನಪ್ಪಾ ಅಂದ್ರ ಇವೆಲ್ಲವೂ ಏನಾಗ್ತಾವ ಅಂದ್ರ ಸಮಾನಾರ್ಥಕ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಮುಂದೆ ನಾರಿ, ಮುನಿದರೆ ಮಾರಿ ಕೇಳಿದ್ರೆ ನಾರಿಗೆ ಸಮಾನಾರ್ಥಕ ಏನಾಗ್ತದ ಅಂತೇಳಿ ಅಂದಾಗ ಮಹಿಳೆ, ಸ್ತ್ರೀ. ನೆಕ್ಸ್ಟ್ ಆಂಗನೆ, ನೀರೆ, ಮಾನಿನಿ, ಹೆಣ್ಣು, ನೆಕ್ಸ್ಟ್ ಲಲನೆ ಅಂತೇಳಿ ನಾವು ನೋಡ್ತೀವಿ. ಯಾವುದಾದರೆ ಎರಡು ನೆನಪಿಟ್ಟುಕೊಳ್ರಿ. ನೆಕ್ಸ್ಟ್ ಕಾಳ, ಕಾಳ ಅಂದ್ರೆ ಏನು ಅಂತೇಳಿ ಅಂದಾಗ ಕತ್ತಲು. ನೆಕ್ಸ್ಟ್ ನಿಶೆ, ಹೌದಾ, ಕತ್ತಲು.
ನಿಶೆ, ರಾತ್ರಿ ಮತ್ತು ತಮ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಕಣ್ಣನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ನೇತ್ರ, ನಯನ, ಅಕ್ಷಿ, ನೆಕ್ಸ್ಟ್ ಲೋಚನ ಅಂತೇಳಿ ಕರಿತೀವಿ. ಇದಿಷ್ಟೇ ಡಿಸ್ಕಷನ್ ಮಾಡೋದಲ್ಲದೆ ಸುಮಾರು ಒಂದು 50 ಅದಾವ. ಇದನ್ನ ಡಿಸ್ಕಷನ್ ಮಾಡೋದಲ್ಲದೆ ಕೆಲವೊಂದಿಷ್ಟು ಎಕ್ಸಾಮಿನಲ್ಲಿ ಕೇಳಿದಂತಹ ಸಮಾನಾರ್ಥಕಗಳನ್ನ ನಾನು ವಿಡಿಯೋ ಕೊನೆಯಲ್ಲಿ ಡಿಸ್ಕಷನ್ ಮಾಡ್ತೇನೆ. ಅದನ್ನ ನೀವು ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ರಿ. ಮುಂದೆ ಹೋಗೋಣಂತ. ಉರಗ, ಉರಗ ಅಂದ್ರ ಉರಗ ಪತಾಕಂ, ಹೌದಾ? ಸೊ ಉರಗ ಪತಾಕ ಯಾರು ಹೊಂದ್ಯಾರ ಅಂತೇಳಿ ಅಂದಾಗ ದುರ್ಯೋಧನ. ಹಾವಿನ ಧ್ವಜವನ್ನು ಹೊಂದವನಿಗೆ ದುರ್ಯೋಧನ ಅಂತೇಳಿ ಕರಿತೀವಿ. ಹಂಗಾಗಿ ಉರಗ ಅಂದ್ರೆ ಏನ್ರಿ? ಹಾವು, ಅಥವಾ ಹಾವನ್ನ ನಾವು ಸರ್ಪ ಅಂತೇಳಿ ಕರಿತೀವಿ, ಪನ್ನಗ ಅಂತೇಳಿ ಕರಿತೀವಿ, ಶೇಷ ಅಂತೇಳಿ ಕರಿತೀವಿ, ಅಹಿ ಮತ್ತು ಪಣಿ ಅಂತೇಳಿ ನಾವು ಕರಿತೀವಿ. ಮನೆ ಅಂದ್ರ ನಿಮಗೆ ಗೊತ್ತದ, ಮನೆಯನ್ನ ಗೃಹ ಪ್ರವೇಶಕ್ಕೆ ಬರ್ರಿ, ಗೃಹ ಪ್ರವೇಶಕ್ಕೆ ಬರ್ರಿ ಅಂತೇಳಿ ಅಂತಾರ. ನಮ್ಮ ಮನಿ ಬರ್ರಿ ಅಂದಂಗೆ ಗೃಹ, ಸದನ, ಆಲಯ, ನಿವಾಸ ಮತ್ತು ನಿಲಯ ಇವೆಲ್ಲ ಹೆಸರುಗಳಿಂದ ಮನೆಯನ್ನ ನಾವು ಕರಿತೀವಿ. ನೆಕ್ಸ್ಟ್ ಆನಲ ಅಂತೇಳಿ ಅಂದಾಗ ಶಿಕೆ, ಬೆಂಕಿ, ಅಗ್ನಿ, ಜ್ವಾಲೆ, ಉರಿ. ಸೊ ಇವೆಲ್ಲವೂ ಏನಾಗ್ತಾವಂದ್ರ ಅನಲ ಆಗ್ತಾವ ಅಂತೇಳಿ ನಾವು ನೋಡ್ತೀವಿ. ಅದುರು, ಅದುರು ಅಂದ್ರ ಶೇಕ್ ಮಾಡಿ ಬಿಡೋದು. ಅದುರು ಅಂದ್ರ ಶೇಕ್ ಮಾಡೋದು ಅಂದ್ರೆ ಏನು? ನಡಗು. ನೆಕ್ಸ್ಟ್ ನಡುಗುದಂದ್ರ ಕಂಪಸ್, ಕಂಪಸ್ ಅಥವಾ ನಡುಕ ಉಂಟಾಗ್ತದ. ಹಂಗಾಗಿ ಅದುರುದಂದ್ರ ನಡುಕ, ಕಂಪನ ಮತ್ತು ನಡುಗು ಅಂತೇಳಿ ನಾವು ನೋಡ್ತೀವಿ. ಅಶ್ರು, ಅಶ್ರುದಾತ ಅಂತೇಳಿ ನಾವು ನೋಡ್ತೀವಿ, ಹೌದಾ? ಕಣ್ಣೀರನ್ನು ಒರೆಸುವಂತವ್ರು. ಅಶ್ರು ಅಂದ್ರ ಕಣ್ಣೀರು, ಕಂಬನಿ ಮತ್ತು ಬಾಷ್ಪ ಅಂತೇಳಿ ನಾವು ನೋಡ್ತೀವಿ. ಇನ, ಇನ ಅಂದ್ರೆ ದಿನಕರ, ಸೂರ್ಯ, ದೀನಪ, ರವಿ, ಅರ್ಕ, ಭಾಸ್ಕರ ಇವೆಲ್ಲವೂ ಏನಪ್ಪಾ ಅಂದ್ರ ಸೂರ್ಯನಿಗೆ ಸಮಾನಾರ್ಥಕಗಳಾಗ್ತವ. ಸೂರ್ಯ ಅಂದ್ರು ಒಂದೇ, ರವಿ ಅಂದ್ರು ಒಂದೇ. ಮುಂದೆ ಹೋಗೋಣಂತ. ಇಂಗು, ಇಂಗು ಅಂದ್ರೆ ಒಣಗು, ಅಂದ್ರೆ ಇಂಗು ಅಂದ್ರೆ ಕಂಪ್ಲೀಟ್ ಆಗಿ ಖಲಾಸ್, ಹೌದಾ? ಒಣಗಿ ಬಿಡುತ್ತ, ಬಾವಿ ಇಂಗಿ ಹೋಗಿತು ಅಂತೇಳಿ ಅಂತಾರ ನೋಡ್ರಿ. ಇಂಗು ಅಂದ್ರೆ ಏನು? ಒಣಗಿ ಹೋಯ್ತು ಬಾವಿ. ನೆಕ್ಸ್ಟ್ ನೆನೆ ಅಥವಾ ಬತ್ತು, ಬಾವಿ ಬತ್ತಿ ಹೋಗ್ಯದ ಅಂತೇಳಿ ಒಂದು ಕಡೆಗೆ ಅಂತಾರೆ, ಬಾವಿ ಇಂಗ್ ಹೋಗ್ಯದ ಅಂತೇಳಿ ಒಂದು ಕಡೆ ಅಂತಾರ. ಮುಂದೆ ಉಂಬು ಅಂದ್ರ ತಿನ್ನು ಅಂದಂಗ ನೋಡ್ರಿ, ತಿನ್ನು, ಊಟ ಮಾಡು ಅಥವಾ ಸ್ವೀಕರಿಸು ಅಂತೇಳಿ ಅಂದಂಗ. ಮುಂದೆ ಹೋಗೋಣಂತ. ಸೊ ಮುಂದೆ ಹೋಗೋಣಂತ. ನೆಕ್ಸ್ಟ್ 16ನೇದು, ನಾನು ಪೆನ್ನನ್ನ ಚೇಂಜ್ ಮಾಡ್ತೀನಿ, ಕಲರ್ ಸೇಮ್ ಆಗ್ಲಾಗತ್ತಾವ. ನೆಕ್ಸ್ಟ್ ಮುಂದೆ ಹೋಗೋಣಂತ. ಒಡಲು, ಒಡಲು ಅಂತ ಹೇಳಿದಾಗ ತಾಯಿಯ ಒಡಲಲ್ಲಿ ಕುತ್ತಾನ ಅಂತ ಹೇಳಿ ಅಂದಾಗ ಅದನ್ನ ಒಡಲನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ, ಒಡಲು ಅಂದ್ರ ಅವ್ರ ತೊಡೆ ಮೇಲೆ ಮಗು ಮಲಗುತ್ತದ. ಸೊ ಅದನ್ನ ನಾವು ದೇಹ ಅಂತೇಳಿ ಕರಿತೀವಿ, ಶರೀರ ಅಂತೇಳಿ ಕರಿತೀವಿ, ಅಥವಾ ಕಾಯ ಅಥವಾ ಪಟ ಅಂತೇಳಿ ನಾವು ಕರಿತೀವಿ. ಉಪಟಳ ಅಂದ್ರ ಉಪಟಳ ಮಾಡಬೇಡ ನೀನು, ಹುಚ್ಚುಚ್ಚಂಗ ಉಪಟಳ ಮಾಡಬೇಡ ಅಂತಾರ ನೋಡ್ರಿ. ಹಂಗಾಗಿ ತೊಂದರೆ ಕೊಡಬೇಡ, ಕಷ್ಟ ಕೊಡಬೇಡ, ಕಿರಿಕಿರಿ ಮಾಡಬೇಡ ಅಂತ ಅಂದಾಗ ಇವೆಲ್ಲವೂ ಏನಾಗ್ತಾವಂದ್ರ ಸಮಾನ ಅರ್ಥವನ್ನ ಕೊಡ್ತಾವ. ಕಂತೆ ಅಂದ್ರ ಕಂತೆ, ಕಂತೆ ದೊಡ್ಡ ದೊಡ್ಡ ಕಂತೆಗಟ್ಲೆ ರೊಕ್ಕ ಒಯ್ತಾರ ಅಂತ ಹೇಳ್ತಾರ. ಕಂತೆ ಅಂದ್ರ ಹೊರೆ. ನೆಕ್ಸ್ಟ್ ಕಟ್ಟು, ನೆಕ್ಸ್ಟ್ ಚಿಂದಿ ಬಟ್ಟೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಕವಲು ಅಂತ ಹೇಳಿ ಅಂದಾಗ ಕವಲು, ಗಿಡ ಏನ್ ಮಾಡ್ತದ? ಕವಲು ಹೊಡಿತದ, ಹಂಗಾಗಿ ಭಿನ್ನತೆ. ನೆಕ್ಸ್ಟ್ ರೆಂಬೆ, ಟಿಸಿಲು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಕಡಲು ಅಂದ್ರ ಸಮುದ್ರ, ಸಮುದ್ರ, ಸಾಗರ ಸಮಾನಾರ್ಥ. ನೆಕ್ಸ್ಟ್ ಅಬ್ಬಿ, ಮುನ್ನೀರ, ವಾದಿರ. ನೀವೆರಡೇ ನೆನಪಿಟ್ಕೊಂಡ್ಬಿಡ್ರಿ, ಇವು ಬೇರೆ ಅದಾವ. ನೆಕ್ಸ್ಟ್ ಕಲಹ, ಕಲಹದಲ್ಲಿ ಭಾಗಿಯಾಗಬೇಡ ಅಂತೇಳಿ ಹೇಳ್ತಿರ್ತಾರ. ಕಲಹ ಅಂದ್ರೆ ಏನ್ರಿ? ಜಗಳದಾಗ ಭಾಗಿಯಾಗಬೇಡ, ಕಾದಾಟದಲ್ಲಿ ಭಾಗಿಯಾಗಬೇಡ. ಯುದ್ಧ, ಯುದ್ಧ ಅಂದ್ರೂ ಕೂಡ ಕಲಹ ಅಂದಂಗ. ಕದನ, ರಣ, ಸಮರ, ಗಲಭೆ ಇವೆಲ್ಲವೂ ಏನಾಗ್ತಾವ ಅಂದ್ರ ಕಲಹಕ್ಕ ಉದಾಹರಣೆ ಆಗ್ತಾವ. ಕೊರಗು, ಕೊರಗು ಅಂದ್ರ ಚಿಂತಿ ಮಾಡೋದು. ಬಹಳ ಕೊರಗು ಬೇಡಪ್ಪ, ಎಷ್ಟು ಚಿಂತಿ ಮಾಡ್ತೇವೆ ಎಕ್ಸಾಮ್ ಬಗ್ಗೆ, ನಾ ಇರುತ್ತ ನಾನು ಯಾಕೆ ಅನ್ಸತಿ ಅಂತೇಳಿ ಹೇಳ್ತಾರಲ್ಲ. ಕೊರಗು ಅಂತೇಳಿ ಅಂದಾಗ ಚಿಂತಿ, ಸೊರಗು, ತಳಿಮಳಿಸು, ತಳಮಳಿಸು, ತಲ್ಲಣಿಸು, ಕಳವಳ ಇವೆಲ್ಲವೂ ಏನಾಗ್ತಾವ ಅಂದ್ರ ಕೊರಗಿಗೆ ಸಮಾನಾರ್ಥಕಗಳಾಗ್ತಾವ. ಚಿತ್ತ ಅಂದ್ರ ಲಕ್ಷ್ಯ, ಮನಸ್ಸು, ಮನ ಅಥವಾ ಗಮನ ಅಂತೇಳಿ ನಾವು ನೋಡ್ತೀವಿ. 24ನೇದು, ಇನ್ನೂ 50 ಅದಾವ, ಎಲ್ಲವನ್ನ ನಾವು ಡಿಸ್ಕಷನ್ ಮಾಡೋಣಂತ. ಚಿತ್ತ ಅಂತೇಳಿ ಅಂದಾಗ ಬಗೆ, ಲಕ್ಷ್ಯ, ಮನಸ್ಸು, ಗಮನ. ನೆಕ್ಸ್ಟ್ ಛಾತಿ ಅಂತ ಹೇಳಿ ಅಂದಾಗ ಜಾಣ್ಮೆ, ಚತುರತೆ, ಕೌಶಲ್ಯ, ಧೈರ್ಯ, ಕಿಚ್ಚು, ನಿಪುಣತೆ. ತುಷ್ಟೆ ಅಂತ ಹೇಳಿ ಅಂದಾಗ ನೀರಡಿಕೆ, ಹೌದಾ? ನನಗ ಬಾಯಾರಿಕೆ ಮತ್ತು ದಾಹ ಅಂತೇಳಿ ನಾವು ನೋಡ್ತೀವಿ. ತಮ, ಹೌದಾ? ತಮಂದದ ಅಂತೇಳಿ ಬರ್ತದೆ ನಿಮಗ ಅದು ಒಂದು ಚಾಪ್ಟರ್ಲಿ. ಕಾಳ, ಕತ್ತಲು, ನಿಶೆ, ರಾತ್ರಿ ಮತ್ತು ಅಂಧಕಾರ ಅಂತೇಳಿ ನಾವು ನೋಡ್ತೀವಿ. ದಿಗಿಲು ಅಂತೇಳಿ ಅಂದಾಗ ಭಯ, ಹೆದರಿಕೆ, ಅಂಜಿಕೆ ಮತ್ತು ಗಾಬರಿ. ನೆಕ್ಸ್ಟ್ ದಿನ್ನೆ ಅಂತೇಳಿ ಅಂದಾಗ ದಿಬ್ಬ, ಎತ್ತರದ ಪ್ರದೇಶ ಅಂತೇಳಿ ನಾವು ನೋಡ್ತೀವಿ. ಗುಡಿ ಅಂತೇಳಿ ಅಂದಾಗ ಮನೆಯನ್ನ ಗುಡಿ ಅಂತೇಳಿ ಕರಿತೀವಿ, ದೇವಾಲಯವನ್ನ ಗುಡಿ ಅಂತೇಳಿ ಕರಿತೀವಿ, ಮಂದಿರವನ್ನ ಗುಡಿ ಅಂತೇಳಿ ಕರಿತೀವಿ. ಧನ ಅಂದ್ರೆ ಹಣ, ಸಂಪತ್ತು, ಕಾಂಚಾಣ, ರೊಕ್ಕ, ಹೌದಾ? ರೊಕ್ಕ. ಮುಂದೆ 31ರಿಂದ ನಾವು ಡಿಸ್ಕಷನ್ ಮಾಡೋಣಂತ. ಸೊ 31ರಿಂದ ನಾವು ಡಿಸ್ಕಷನ್ ಮಾಡಿದಾಗ ದಣಿ ಅಂತೇಳಿ ಅಂದಾಗ ದಣಿಗಳ ಬೆಳ್ಳಿ ಲೋಟದಾಗ ದಣಿ ಅನ್ನೋದು ಬರ್ತದೆ. ದಣಿ ಅಂದ್ರ ಒಡೆಯ, ಯಜಮಾನ, ಮಾಲಕ. ನೆಕ್ಸ್ಟ್ ಧನಿಕ ಅಂತ ಹೇಳಿ ಅಂದಾಗ ರೊಕ್ಕ ಇದ್ದವ. ದಣಿ ಅಂದ್ರೆ ಯಜಮಾನ, ಧನಿಕ ಅಂದ್ರೆ ರೊಕ್ಕ ಇದ್ದವ. ರೊಕ್ಕ ಇದ್ದವನಿಗೆ ಏನಂತ ಹೇಳಿ ಕರೀತಾರ? ಸಿರಿವಂತ, ಬಲ್ಲಿದ, ಶ್ರೀಮಂತ. ನೆಕ್ಸ್ಟ್ ತಾರೆ, ತಾರೆ ಜಮೀನ್ ಪೇ, ಹೌದಾ? ಅಂದ್ರ ನಕ್ಷತ್ರ ಮತ್ತು ಚುಕ್ಕೆ. ನೆಕ್ಸ್ಟ್ ನಿತ್ರಾಣ ಅಂತೇಳಿ ಅಂದಾಗ ನಿತ್ರಾಣಕ್ಕೆ ಬಂದಿನಪ್ಪ ನಾನು ಸಾಕಾಗ್ಯದ ಅಂತೇಳಿ ಅಂತಾರ ನೋಡು, ನಿಶಕ್ತಿ, ದೌರ್ಬಲ್ಯ, ಶಕ್ತಿಹೀನ ಅಂತೇಳಿ ನಾವು ನೋಡ್ತೀವಿ. ಪಥ, ನಿಮ್ಮ ಪಥ ನಿಮ್ಮ ಜೊತೆ ಇರ್ಲಿ ಅಂತೇಳಿ ಅಂದಾಗ ಪಥ ಅಂದ್ರೆ ಏನ್ರಿ? ದಾರಿ, ಮಾರ್ಗ, ಹಾದಿ, ಬೀದಿ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣಂತೆ. ಇನ್ನು 15 ಅದಾವ. ಆಮೇಲೆ ನಾವು ಏನ್ ಮಾಡೋಣ ಅಂದ್ರ ಪ್ರಶ್ನೆ ಪತ್ರಿಕೆಯನ್ನ ನಾವು ಡಿಸ್ಕಷನ್ ಮಾಡುವಂತ ಕೆಲಸ ಆಗ್ತದೆ ಇಲ್ಲಿ. ಸೊ ನೆಕ್ಸ್ಟ್ ಪ್ರಮೋದ ಅಂತೇಳಿ ಅಂದಾಗ ಸಂತೋಷ, ಆನಂದ, ಖುಷಿ, ಸಡಗರ, ಸಂಭ್ರಮ. ಪರಿಮಳ ಅಂದ್ರೆ ನಿಮ್ಗೆ ಗೊತ್ತದ ಏನು ಅಂತೇಳಿ ಅಂದಾಗ ಪರಿಮಳ ಅಂದ್ರೆ ಸುವಾಸನೆ ಮತ್ತು ಸುಗಂಧ ಅಂತೇಳಿ ನಾವು ನೋಡ್ತೀವಿ. ಪುಷ್ಪ, ಪುಷ್ಪ ಅಂದ್ರ ಜುಖೆಗೆ ನೈ ಸಾಲ ಅನ್ನಬೇಡ್ರಿ. ಪುಷ್ಪ ಅಂತೇಳಿ ಅಂದಾಗ ಕುಸುಮ, ಹೂ, ಇವೆರಡವನ್ನ ನಾವು ಏನಂತೇಳಿ ಕರಿತೀವಿ ಅಂದ್ರ ಪುಷ್ಪ ಅಂತೇಳಿ ಕರಿತೀವಿ. ಬಂಗಾರ ಅಂತೇಳಿ ಅಂದಾಗ ಚಿನ್ನ, ಹೇಮ, ಮಸುನಿ, ಕನಕ, ಕಸರವ. ನೋಡ್ರಿ, ಕನಕ ಅನ್ನುವಂತ ಪದ ಬಂದು ನಿಮಗೆ ಗೊತ್ತಿರಬೇಕು. ಕನಕದಾಸರಿಗೆ ಬಂಗಾರ ಸಿಕ್ಕಿದಕ್ಕೆ ಅವ್ರು ಏನಾಗ್ತಾರಂದ್ರ ಕನಕದಾಸ ಅನ್ನುವಂತ ಹೆಸರು ಬರ್ತದ ಅವರಿಗೆ. ನೆಕ್ಸ್ಟ್ ಬಾಲಕ ಅಂತ ಹೇಳಿ ಅಂದಾಗ ತರುಣನನ್ನು ನಾವು ತರುಣ ಅಂತ ಹೇಳಿ ಕರಿತೀವಿ. ತರುಣ ಅಂದ್ರು ಬಾಲಕನೇ, ಹುಡುಗ ಅಂದ್ರು ಬಾಲಕನೇ, ತರಳ ಅಂದ್ರೂ ಬಾಲಕನೇ. ಮರವನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ವೃಕ್ಷ ಅಂತ ಹೇಳಿ ಕರಿತೀವಿ, ತರು ಅಂತ ಹೇಳಿ ಕರಿತೀವಿ. ಗಿಡ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿದೆ, ಎರಡು ಒಂದೇ. ಕ್ಲಿಯರಾ? ನೆಕ್ಸ್ಟ್ ಮಾಹೆ ಅಂತ ಹೇಳಿ ಅಂದಾಗ ಮಾಸ, ತಿಂಗಳು, 30 ದಿನ. ಮುಂದ ಮಾರ ಅಂತೇಳಿ ಅಂದಾಗ ಮನ್ಮಥ, ನೆಕ್ಸ್ಟ್ ಮದನ ಅಂತೇಳಿ ನಾವು ನೋಡ್ತೀವಿ. ಮರ್ಕಟ ಅಂದ್ರೆ ಮಂಗ, ಕೋತಿ, ನೆಕ್ಸ್ಟ್ ವಾನರ, ಕಪಿ ಅನ್ನುವಂತಹ ಇದು ಬರ್ತದ. ಮುಂದೆ ರಮಣ ಅಂತೇಳಿ ಅಂದಾಗ ಪ್ರಿಯ, ಗಂಡ, ಕಾಂತ, ಹೌದಾ? ಸೊ ಪ್ರಿಯ, ಗಂಡ, ಕಾಂತ ಇವರೆಲ್ಲರನ್ನ ನಾವು ರಮಣ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ವಲ್ಲಭೆ ಅಂತೇಳಿ ಅಂದಾಗ ಪತಿಯನ್ನ ರಮಣ ಅಂತೇಳಿ ಕರಿತೀವಿ. ಪತ್ನಿಯನ್ನ ಏನಂತೇಳಿ ಕರಿತೀವಿ ಅಂದ್ರೆ ವಲ್ಲಭೆ, ಏ ವಲ್ಲಭೆ ಅಂತೇಳಿ ಕರಿತೀವಿ. ಪ್ರಿಯೆ, ಹೌದಾ? ಪತ್ನಿಯನ್ನ ಕರೆಯುವಂಥದ್ದು ಪ್ರಿಯೆ, ಹೆಂಡತಿ, ಕಾಂತೆ, ವಲ್ಲಭೆ, ಇನಿಯಳು ಅಂತೇಳಿ ಕರಿತೀವಿ. ಇನಿಯ ಅಂದರೆ ಗಂಡ, ಇನಿಯಳು ಅಂದರೆ ಹೆಂಡತಿ. ನೆಕ್ಸ್ಟ್ ವ್ಯಗ್ರ ಅಂದ್ರ ಕೋಪ, ಸಿಟ್ಟು, ಮುನಿ, ಆಕ್ರೋಶ, ಮುಳಿಸು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಸಮರ ಅಂತ ಹೇಳಿದಾಗ ಯುದ್ಧ, ಕದನ, ದುರ, ಕಾಳಗ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಇಲ್ಲಿ ಕ್ರಿಯಾಪದಗಳದಾವ. ನೆಕ್ಸ್ಟ್ ಇನ್ನೂ ಎರಡು ಪಾಯಿಂಟ್ಗಳದ ನೋಡ್ರಿ. ಸೊರಗು ಅಂತ ಹೇಳಿದಾಗ ಬಾಡು, ಎಟ್ ಸೊರಗಿದೆ ನಿನ್ನ ಅಂತೇಳಿ ಅಂತಿರ್ತಾರ ನಿಮಗ ಬಾಳ ಓದಾಗತ್ತಿರಂದ್ರ ಬಾಡು, ಒಣಗು, ಕುಗ್ಗು, ಕಂದು. ನೆಕ್ಸ್ಟ್ ಸುತ ಅಂತ ಹೇಳಿ ಅಂದಾಗ ಮಗ, ಪುತ್ರ, ತನುಜ, ತೆರಳ ಅಂತೇಳಿ ನಾವು ನೋಡ್ತೀವಿ. ಕೆಲವೊಂದಿಷ್ಟು ಎಕ್ಸಾಮಿನಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ನಾವು ಏನ್ ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. ಇಲ್ಲಿ ಕೆಲವೊಂದಿಷ್ಟು ಎಕ್ಸಾಮಿನಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನ ನಾನು ಸ್ವಲ್ಪ ಡಿಸ್ಕಷನ್ ಮಾಡ್ತೀನಿ. ಇದನ್ನ ನೋಡ್ತಾ ನೋಡ್ತಾ ಹೋಗ್ರಿ ನೀವು. ಸೊ ನಿಮಗೆ ಕಾಣ್ತದ ಅಂತ ಹೇಳಿ ಅನ್ಕೋತೀನಿ. ಸೊ ಸಮಾನಾರ್ಥಕಗಳು ಏನ್ ಕೇಳ್ಯಾರ ಅಂದ್ರ ಭೂಮಿ ಅಂದ್ರೆ ಏನಂತ ಹೇಳಿ ಕೇಳಿದಾರ. ಭೂಮಿ ಅಂದ್ರೆ ದರೆ ಅಥವಾ ಇಳೆ. ನೆಕ್ಸ್ಟ್ ಮನೆ ಅಂದ್ರ ಗೃಹ ಅಥವಾ ನಿಲಯ, ಈ ಎರಡು ಬರೀಬೇಕು ನೀವು. ನೆಕ್ಸ್ಟ್ ಕಲಹ ಅಂದ್ರೆ ಏನ್ ಕೇಳಿದಾರೆ? ಜಗಳ ಅಥವಾ ಕಾದಾಟ. ನೆಕ್ಸ್ಟ್ 15ರಲ್ಲಿ ಕೇಳಿದ್ದಾರೆ ಇವು. ತಾರೆ ಅಂದ್ರೆ ನಕ್ಷತ್ರ ಮತ್ತು ಚುಕ್ಕಿ, ಹೌದಾ? ನೆಕ್ಸ್ಟ್ ಇಲ್ಲಿ ಅದ ನೋಡ್ರಿ. ನೆಕ್ಸ್ಟ್ ನಾವು ಮುಂದೆ ಹೋಗೋಣ ಅಂತ. ಕಣ್ಣು ಅಂದ್ರ ಅಕ್ಷಿ ಅಥವಾ ನಯನ, ನಯನ ಅಂದ್ರ ಕಣ್ಣು, ಹೌದಾ? ಅಕ್ಷಿ ಅಂದ್ರೂ ಕೂಡ ಕಣ್ಣು. ನೆಕ್ಸ್ಟ್ ಸುತ ಅಂದ್ರ ಪುತ್ರ ಅಥವಾ ಮಗ, ಮಗ ಮತ್ತು ಪುತ್ರ ಇವರನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಸುತ ಅಂತೇಳಿ ಕರಿತೀವಿ. ಕುಸುಮ, ಕುಸುಮ ಅಂದ್ರೆ ಏನ್ರಿ? ಹೂವು. ಪುಷ್ಪ ಅಂದ್ರ ಹೂವು. ನೆಕ್ಸ್ಟ್ ಸುಮ ಅಂದ್ರ ಹೂವು. ಮರ್ಕಟ ಎಂದರೆ ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದ ಏನು ಫಲ ಅಂತ ಬರ್ತಾನ. ಮರ್ಕಟ ಅಂದ್ರ ಕೋತಿ ಅಥವಾ ಮಂಗವನ್ನ ನಾವು ಮರ್ಕಟ ಅಂತೇಳಿ ಕರಿತೀವಿ. 17ರಲ್ಲಿ ಏನ್ ಕೇಳಿದಾರ ಅಂದ್ರ ಆನಲ ಅಂದ್ರೆ ಏನಂತೇಳಿ ಕೇಳಿದಾರ? ಬೆಂಕಿ ಅಥವಾ ಅಗ್ನಿ. ನೆಕ್ಸ್ಟ್ 17ರಲ್ಲಿ ಇನ್ನೊಂದು ಅದನ್ನೇ ಕೇಳಿದಾರ. ಸಮರ ಅಂತ ಹೇಳಿದಾಗ ಯುದ್ಧ ಅಥವಾ ಕವನ, ಕದನ. ನೆಕ್ಸ್ಟ್ ನೆಕ್ಸ್ಟ್ 18ರಲ್ಲಿ ಮತ್ತೆ ಅದೇ ಪೂರ್ವ ಪ್ರಿಪರೇಟರಿ ನೆಕ್ಸ್ಟ್ ಎಕ್ಸಾಮ್ ನಲ್ಲಿ ಕೇಳಿದಾರ. ಸಮರ ಅಂದ್ರೆ ಏನ್ ಕೇಳಿದಾರ? ಯುದ್ಧ ಅಥವಾ ಕದನ. ನೆಕ್ಸ್ಟ್ ಬಾನು ಅಂದ್ರೆ ಏನ್ ಕೇಳಿದಾರ? ಆಕಾಶ ಮತ್ತು ಗಗನ ಅಂತೇಳಿ ನಾವು ನೋಡ್ತೀವಿ. ನಿಮಗೆ ಅರ್ಥ ಆಗ್ಲಾಗತ್ತದ ಅಂತೇಳಿ ಅನ್ಕೋತೀನಿ. ಮುಂದೆ ಹೋಗೋಣ ಅಂತ. ಇಲ್ಲಿ ಇನ್ನೂ ಎರಡು ಅದಾವ. ಪುಷ್ಪ ಅಂದ್ರೆ ಕೇಳಿದಾರ ನೋಡ್ರಿ. ಪುಷ್ಪ, ಪುಷ್ಪ ಅಂದ್ರೆ ಹೂವು, ಕುಸುಮ. ಸಲೀಲ ಅಂತ ಹೇಳಿದಾಗ ನೀರು ಅಥವಾ ಜಲ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಕಲಹ ಅಂತೇಳಿ ಅಂದಾಗ ಸಂಘರ್ಷ, ಜಗಳ, ಇವುಗಳನ್ನ ನೋಡ್ತೀವಿ. ಕಲಹ ಅಂದ್ರೆ ಜಗಳ ಮಾಡಬೇಡ ನಾನು ಕೂಡ ಅಂತ ಹೇಳ್ತಿರ್ತಾಳು. ನೆಕ್ಸ್ಟ್ ಸಂಘರ್ಷ ಅಂತ ಹೇಳಿ ಅಂದ್ರೂ ಕೂಡ ಕಲಹನೇ ಆಗ್ತದ. ನೆಕ್ಸ್ಟ್ ಖತಿ ಅಂದ್ರ ಸಿಟ್ಟು ಮತ್ತು ಕೋಪ ಅಂತೇಳಿ ನಾವು ನೋಡ್ತೀವಿ. ಈ ರೀತಿಯಾಗಿ 20ರವರೆಗೆ ಈ ರೀತಿಯ ಪ್ರಶ್ನೆಗಳು ಕೇಳಿದಾರ. ನಿಮ್ಗ ಇನ್ನೂ 3 ಪ್ರಶ್ನೆ ಪತ್ರಿಕೆಗಳು 24ರಲ್ಲಿ ಪ್ರೆಸೆಂಟ್ ಬೇಕು ಅಂತೇಳಿ ಅಂದಾಗ ನಾನು ನಿಮಗ ತಳಗ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ನನ್ನ ಚಾನಲ್ನ ಚೆಕ್ ಮಾಡಿದಾಗ ನಿಮಗೆ ಟೆಲಿಗ್ರಾಮ್ ಲಿಂಕ್ ಸಿಗ್ತದೆ. ಅದರ ಮೂಲಕ ನೀವು ಜಾಯ್ನ್ ಆಗ್ರಿ. ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಏನ್ ಮಾಡಿರ್ತೀನಿ ಅಂದ್ರೆ ಕೊಟ್ಟಿರ್ತೀನಿ ಅಂತೇಳಿ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಭಾಷೆಯ ಅಭ್ಯಾಸದಲ್ಲಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಭಾಷಾ ಅಭ್ಯಾಸವನ್ನ ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. Thank you so much. Jai Hind.